ನಿಜಗುಂಡ್ರಂತಾರ, ಹಸು ಒಳಿಯಲು ದೇಹಿಯನಲೊಲ್ಲದೊದಟ ವಿತರಣದೊಡನೆ ಭೋಗಿಸುವರ್ಥದೊದವನು. ಭಗವಂತನೇ ಎರಡು ಕೇಳುದು, ನಿನಗೇನೂ ಕೇಳುವುದಿಲ್ಲ. ಒಂದು, ಇನ್ನೊಬ್ಬರ ಮನೆ ಮುಂದೆ ಕೈ ಒಡ್ಡಿ ಬೇಡೋದು ಬೇಡ, ನನಗೇನ್ ನೀ ಕೊಟ್ಟಿ ಸ್ವಲ್ಪ ಹಂಚಿಕೊಂಡು ಉಣ್ಣುವಂಗ ಮಾಡು, ಇದು ದಾನ. ಮತ್ತು ದಾನ ಮಾಡ್ತೀವಲ್ಲ, ಏನಿರ್ಬೇಕು, ಏನಿದ್ರ ದಾನ ಅಂತಾರ ಅದಕ್ಕ. ನಿಜಗುಂಡ್ರು ಬಹಳ ಸುಂದರವಾಗಿ ಹೇಳ್ತಾರ, ಏನಿದ್ರ ದಾನ ಅಂತಾರ ಅದಕ್ಕ, ಏನಿರ್ಬೇಕು ಅದರಲ್ಲಿ? ಮೂರು ಅಂಶಗಳಿರ್ಬೇಕಂತ. ದಾನ ಅಂದ್ರೆ ಯಾವುದಕ್ಕಂತಾರಂದ್ರ ಅದರಲ್ಲಿ ಮೂರು ಅಂಶಗಳಿರ್ಬೇಕಂತ. ಒಂದು, ಅದು ನೀತಿಯುತವಾಗಿ ಗಳಿಸಿರ್ಬೇಕು, ಅನೀತಿಯಿಂದ ಬಂದಿದ್ದಾಗಬಾರ್ದು. ಎರಡನೇದ್ದು, ಕೊಡುವುದು ಸತ್ಪಾತ್ರ ಕೊಡಬೇಕು. ಮೂರನೇದ್ದು, ಕೊಡುವುದು ಅನುರಾಗದಿಂದ ಕೊಡಬೇಕು. ನೀತಿಯುಡುಗದೆ ಸತ್ಪಾತ್ರ ಜನಕನುರಾಗದಿಂದಿಯುವುದೇ ದಾನವೆಂದೆನಿಪುದು. ಮೊದಲನೇದ್ದೇನು, ಅನೀತಿಯಿಂದ ಬಂದಿದ್ದಾಗಿರಬಾರ್ದು ನನ್ನ ಸಂಪತ್ತು. ಎರಡನೇದ್ದು, ನಾ ಕೊಡುವುದು ಸತ್ಪಾತ್ರಕ್ಕೆ ಕೊಡಬೇಕು. ಮೂರನೇದ್ದು, ಪ್ರೇಮದಿಂದ ಕೊಡಬೇಕು. ನೀತಿ ಬಿಟ್ಟು ಗಳಿಸಿರಬಾರದು ಮನುಷ್ಯ, ನೀತಿಯಿಂದ ದುಡ್ದಿರ್ಬೇಕು. ನಾ ಕೊಡುವ ದಾನ ಮಾಡುವ ಸಂಪತ್ತು ಸ್ವಲ್ಪ ನೀತಿಯಿಂದ ಬಂದಿರ್ಬೇಕದು. ಯಾಕೆ ನೀತಿಯಿಂದ ಬಂದಿರ್ಬೇಕು? ಹೆಂಗಾರ ಯಾವ್ದಾರ ಕೊಟ್ರೆ ಮುಗಿತೈತಲ್ಲ. ದೊಡ್ಡವರ ವಿಮರ್ಶೆ, ಜ್ಞಾನಿಗಳ ವಿಮರ್ಶೆ ಎಷ್ಟು ಸುಂದರ ಐತ್ ನೋಡಿ. ಯಾವ್ದಾರ ಕೊಟ್ಟು ಬಿಟ್ರೆ ಆತಲ್ಲ, ಯಾಕ ನೀತಿಯಿಂದನ ಬಂದಿರ್ಬೇಕಂತ ಐತದ್ರಾಗ. ಅವ್ರಂತಾರ ನೋಡಪ್ಪ, ನೀತಿಯಿಂದ ಬಂದಿದ್ದ ಯಾಕೆ ಕೊಡು ಅಂತ ನಾ ಅಂತೀನಿ ಅಂದ್ರ, ಮನುಷ್ಯನೇ ಸ್ವಲ್ಪ ತಿಳ್ಕೊ, ನೀನು ಅನ್ಯಾಯದಿಂದ ಏನು ಗಳಿಸ್ತೀಯಲ್ಲ, ಅನ್ಯಾಯದಿಂದ ಗಳಿಸಿದ ದುಡ್ಡಿನೊಳಗ ನಿನ್ನ ಸಂಬಂಧಿಕರು, ಸ್ನೇಹಿತರು, ಮಕ್ಕಳು ಎಲ್ಲರೂ ಅದನ್ನ ಅನುಭವಿಸ್ತಾರ. ನೀನೇನು ಅನ್ಯಾಯದಿಂದ ಗಳಿಸಿಯಲ್ಲ, ಅನ್ಯಾಯದಿಂದ ಬಂದ ದುಡ್ಡಿನ ಫಲ ಎಲ್ಲರೂ ಅನುಭವಿಸ್ತಾರ. ಆದ್ರ ಅದ್ರ ಬಂದಿದ್ದ ಪಾಪ ಐತಲ್ಲ, ಅದಕ್ಕೆ ಅನುಭವಿಸೋರು ಯಾರು ಇದ್ರ ನೀನ ಅನುಭವಿಸ್ಬೇಕಾಗತ್ತ. ಅದಕ್ಕ ಅನ್ಯಾಯದಿಂದ ಬಂದ ಪಾಪದ ಫಲ ನೀವೊಬ್ಬನ ಅನುಭವಿಸೋದು, ಬಂದಿದ್ದೆಲ್ಲ ಅವ್ರು ತಗೊಂತಾರ. ಅದಕ್ಕೆ ನೋಡು, ಸ್ವಲ್ಪ ವಿಚಾರ ಮಾಡು. ಅದಕ್ಕೊಬ್ಬ ಶರಣ ಚಂದಯ್ಯ ಬರಿತಾನೆ, ಕಾರ್ಯ ಸೊಪ್ಪಾದರೂ ಕಾಯಕದಿಂದ ಬಂದಿದ್ದು ಲಿಂಗಾರ್ಪಿತ. ಕಾರ್ಯ ಸೊಪ್ಪಿರ್ಲಿ ಅವ ಅಂತಾನ, ದೇವ್ರು ಏನು ಬಯಸ್ತಾನ ನಮ್ಮಿಂದ? ಭಗವಂತ ನಮ್ಮಿಂದ ಏನು ದಿವಸ ಹೋಳಿಗೆ ಹುಗ್ಗಿನ ಎಡಿ ಬಯಸುವುದಿಲ್ಲ. ಚಂದಯ್ಯನ ಮಾತಿದು.
ಚಂದಯ್ಯ ಅಂತಾನ, ನಮ್ಮಿಂದ ದೇವ್ರು ಏನು ಹೋಳಿಗೆ ಹುಗ್ಗಿನ ಬಯಸುವುದಿಲ್ಲ ಮನುಷ್ಯನೇ, ಅನ್ಯಾಯದಿಂದ ಬಂದ ದುಡ್ಡಿನಿಂದ ನೀ ಹೋಳಿಗೆ ಹುಗ್ಗಿ ಮಾಡಿ ಎಡಿ ಹಿಡಿಯುವುದಕ್ಕಿಂತ ನೀನು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿದ್ದು ಒಂದು ಹುಲ್ಲಿನ ಕಡ್ಡಿ ಇಟ್ಟುಕೊಂಡು ನನ್ನ ತಾಟ್ನಾಗ ಇಟ್ಟುಕೊಂಡು ಬಾ, ಅದು ನನಗೆ ಸಂತೃಪ್ತಿ ಆಗ್ತೈತಿ, ಅದು ನೈವೇದ್ಯ ಆಗ್ತೈತಿ, ಅದು ಚಂದೇಶ್ವರ ಲಿಂಗಕ್ಕೆ ಸಲ್ಲುವ ಬೋನ. ಸ್ವಲ್ಪ ಫರಕ್ ಐತಲ್ಲ. ಆದ್ರೆ ಮನುಷ್ಯಾಗ ಏನೈತಿ ಅಂದ್ರೆ ಶ್ರೀಮಂತ ಆಗಬೇಕು ಜಲ್ದಿ ಅನ್ನೋದೈತೆ ಬಹಳ. ಅಲ್ಲೇ ಅಬ್ರಹಾಂ ಲಿಂಕನ್ ಇದ್ದ. ಅಬ್ರಹಾಂ ಲಿಂಕನ್ ನೀವೆಲ್ಲ ಹೆಸರು ಕೇಳಿರ್ಬೇಕು, ಬಹಳ ದೊಡ್ಡ ಹೆಸರು. ಅಮೆರಿಕದ ಅಧ್ಯಕ್ಷ ಆಗಿದ್ದ ಅಬ್ರಹಾಂ ಲಿಂಕನ್. ಅಮೆರಿಕದ ಅಧ್ಯಕ್ಷ ಇದ್ದಂತ ಅಬ್ರಹಾಂ ಲಿಂಕನ್ ಒಂದು ಸಲ ಅವನ ಶಾಲೆಯ ಶಿಕ್ಷಕರಿಗೆ ಒಂದು ಪತ್ರ ಬರೆದ. ಎಲ್ಲಿ ತನ್ನ ಮಗ ಶಾಲೆ ಓದ್ತಿದ್ನಲ್ಲ, ಆ ಶಾಲೆಯ ಶಿಕ್ಷಕರಿಗೆ ಒಂದು ಪತ್ರ ಬರೆದ. ಅಬ್ರಹಾಂ ಲಿಂಕನ್ ಬರೀತಾ, my son is a nice fellow, gentleman. ನನ್ನ ಮಗ ಬಹಳ ಚಲೋ ಅದಾನ, ನನ್ನ ಮಗನಿಗೆ ನೀವು ಶಾಲ್ಯಾಗ ಇದನ್ನು ಕಲಿಸ್ರಿ. ಏನು ಕಲಿಸ್ರಿ ಅಂದ್ರೆ ಅವ್ನ IAS officer ಮಾಡ್ರಿ ಅಂತ ಹೇಳಿಲ್ಲ, ಇವನು ಹೊಳ್ಳಿ ಅಮೆರಿಕದ ಅಧ್ಯಕ್ಷ ಆಗುವಂಗ ಮಾಡ್ರಿ ಅಂತ ಹೇಳಿಲ್ಲ, ಇವ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಮಾಡ್ರಿ ಅಂತ ಹೇಳಿಲ್ಲ. ಅಮೆರಿಕದ ಅಧ್ಯಕ್ಷ ಆಗಿದ್ದಂತ ಅಬ್ರಹಾಂ ಲಿಂಕನ್ ಏನು ಬರೀತಾನಂದ್ರ, ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ನನ್ನ ಮಗ ಬಹಳ ಚಲೋ ಹುಡುಗದನ, ಸಾಧ್ಯ ಆದ್ರ ನನ್ನ ಮಗನಿಗೆ ಇದನ್ನ ಕಲಿಸ್ರಿ ನೀವು, ಸಾಧ್ಯ ಆದ್ರ ನನ್ನ ಮಗನಿಗೆ ಇದನ್ನ ಕಲಿಸ್ರಿ. ಏನು ಕಲಿಸ್ರಿ ಅಂದ್ರ, ಹಾದಿಯಲ್ಲಿ ಹೋಗುವಾಗ ಪುಕ್ಕಟೆಯಾಗಿ ಸಿಕ್ಕ 100 ರೂಪಾಯಿ ಬೆಲೆಗಿಂತ ಕಷ್ಟಪಟ್ಟು ದುಡಿದು ಗಳಿಸಿದ 1 ರೂಪಾಯಿ ಕಿಮ್ಮತ್ತೇ ಬಹಳ ದೊಡ್ಡದನ್ನೋದು ಮೊದಲು ನನ್ನ ಮಗನಿಗೆ ಕಲಿಸ್ರಿ. ಕಷ್ಟಪಡ್ಲಾರ್ದೆ ಬಂದ 100 ರೂಪಾಯಿ ಕಿಮ್ಮತ್ತಿಲ್ಲ, ಆದ್ರೆ ಕಷ್ಟಪಟ್ಟು ದುಡ್ದಂಥ 1 ರೂಪಾಯಿಯ ಕಿಮ್ಮತ್ತು ಬಹಳ ದೊಡ್ಡದನ್ನೋದು ಮೊದಲು ನನ್ನ ಮಗನಿಗೆ ಕಲಿಸ್ರಿ. ನೀತಿಯೊಡಗದೆ, ಅದು ಅನೀತಿಯಿಂದ ಬಂದಿರಬಾರ್ದು, ಸ್ವಲ್ಪ ನೀತಿಯಿಂದ ಬಂದಿರಬೇಕು ನಾ ಕೊಡುವ ಸಂಪತ್ತು. ಮನುಷ್ಯ ಹಿಂಗ್ಯಾಕ ಆಗ್ತದಂದ್ರ, ನಮಗೆಲ್ಲರಿಗೆ ಏನಿದೆ, ಹೇಗಾದ್ರೂ ಮಾಡಿ ಜಲ್ದಿ ಶ್ರೀಮಂತ ಆಗಬೇಕು ಅಂತ ಭಾವನೆ, ಬೇಗನೆ ಶ್ರೀಮಂತ ಆಗಬೇಕು. ಹೇಗೆ ಶ್ರೀಮಂತ ಆಗಬೇಕು ಅಂದ್ರೆ ಬೆಳಕು ಹರಿದ್ರಾಗ ಶ್ರೀಮಂತ ಆಗಬೇಕು. ಆಗಾಕ ಬರುತ್ತಿಲ್ಲ ಅಂತಲ್ಲ, ಅದಕ್ಕೂ ಸಾಕಷ್ಟು ಮಾರ್ಗಗಳದಾವ. ಹಿಂಗೊಬ್ಬ ಹೊಂಟಿದ್ದ ದಾರಿ ಹಿಡ್ಕೊಂಡು ಹೋಗುವಾಗ ಒಂದು ಬುಕ್ ಸ್ಟಾಲ್ ನೋಡು. ಆ ಬುಕ್ ಸ್ಟಾಲ್ನಾಗ ಒಂದು ಪುಸ್ತಕ ಇತ್ತಂತ. ಏನಿತ್ತು ಅಂದ್ರೆ, ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ. ಮುಗಿತಂದವ, ಯಾಕೆ ನೌಕರಿ ಹುಡುಕೋದು, ಎಲ್ಲಿ ಗದ್ದೆಗೆ ಹೋಗೋದು, ಬೇಡ ಬೇಡ ಈ ಕೆಲಸ. ಹೋದ ಸೀದಾ ಪುಸ್ತಕ ಕೊಡೋಪ್ಪ ಅಂದ. ಎಷ್ಟಿದ್ರ ಬೆಲೆ? 500 ರೂಪಾಯಿ ಇದೆ ಅಂದ. 500 ಯಾಕೆ, ಇನ್ನೊಂದ್ 2000 ತಗೋ, ನಾಳೆ ಶ್ರೀಮಂತ ಆಗಿರ್ತೀನಿ ನಾನು. ಒಂದು ಪುಸ್ತಕ 1000 ರೂಪಾಯಿ ಕೊಟ್ಟ ಪುಸ್ತಕ ತಗೊಂಡ. ಪುಸ್ತಕದ ಹೆಸರೇನು? ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ.
ಪುಸ್ತಕದ ಹೆಸರು ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ. 1000 ರೂಪಾಯಿ ಕೊಟ್ಟ ಅವ, ಒಂದು ಪುಸ್ತಕ ಕೊಡ್ಲಿಲ್ಲ, ಎರಡು ಪುಸ್ತಕ ಕೊಟ್ಟ. ಇವ ಅಂದ, ನನಗ ಒಂದ ಪುಸ್ತಕ ಸಾಕು ಅಂದ. ಅವ ಅಂಗಡಿ ವ್ಯಾಪಾರಿ ಅಂದ, ಈ ಪುಸ್ತಕ ಯಾರು ರೊಕ್ಕ ಕೊಟ್ಟು ತಗೊಂತಾರ ಆ ಪುಸ್ತಕ ಫ್ರೀ ಕೊಡ್ತೀವಿ ಇನ್ನೊಂದು ನಾವು. ರೊಕ್ಕ ಕೊಟ್ಟು ತೆಗೆದುಕೊಂಡ ಪುಸ್ತಕದ ಹೆಸರ ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ. ಫ್ರೀ ಕೊಟ್ಟಿದ್ನಲ್ಲ ಆ ಪುಸ್ತಕದ ಹೆಸರ ಜೈಲಿನಲ್ಲಿ ದಿನಗಳನ್ನು ಕಳೆಯುವುದು ಹೇಗೆ. ಹೋಗಿದ್ದಿಲ್ಲ, ಒಬ್ಬನ ಹೋಗಿದ್ದಿಲ್ಲ ಜೈಲಿಗೆ. ಯಾರ ಹೆಂಡ್ರ ಮಕ್ಕಳು ಬಂದಿದ್ರನ್ನು ಒಬ್ಬನ ಹೋಗ್ಬೇಕಾಗ್ತೈತಿ. ಪಾಪದ ದುಡಿದ್ರ ಯಾರೂ ಬರುದಿಲ್ಲ. ಇದು ಗೊತ್ತಾಗ್ಬೇಕು ಮನುಷ್ಯಾಗ. ಅದಕ್ಕ ನೀತಿಯೊಡುಗದೆ ಮೊದಲು ಏನಿರ್ಬೇಕು ಅಂದ್ರ ನೀತಿ ಬಿಟ್ಟಿರಬಾರ್ದು. ಎರಡನೇ ಮಾತು, ನೀ ಏನ್ ಗಳಿಸ್ತೀಯಲ್ಲ ಅದನ್ನ ಎಲ್ಲಿ ಕೊಡುದು ಅಂದ್ರೆ ಸತ್ಪಾತ್ರ ಕೊಡಬೇಕು ಅಂತಾರ ಅವ್ರು. ಯಾವುದು ಸತ್ಪಾತ್ರ ಅಂದ್ರೆ ಯಾವುದಪ್ಪ? ಈಗ ನೀವು ಒಂದ 5 ಸೇರು ಹೋಳಿಗೆ, ಒಂದ್ 10 ಸೇರಿಂದು ಕರ್ಚಿಕಾಯಿ, ಒಂದಿಷ್ಟು ಕುಂಬಳಕಾಯಿ, ಲಿಂಬೆ ಹಣ್ಣ, ಅದನ್ನ ಹೊಡೆದ 3 ದಾರಿ ಕೂಡಲಿಟ್ಟು ಬಂದಿರ್ತಿರಲ್ಲ, ಅದಕ್ಕೇನ್ರ ಸತ್ಪಾತ್ರ ಅಂತಾರ? ಅದು ಸತ್ಪಾತ್ರ ಅಲ್ಲ. ಹಾಗಿದ್ರೆ ಯಾವುದು ಸತ್ಪಾತ್ರ? ಯಾವುದಕ್ಕೆ ಸತ್ಪಾತ್ರ ಅನ್ನಬೇಕು ಅಂದ್ರ, ನೀವು ಕೊಟ್ಟ ಯಾವ ಕೈಯೊಳಗ ಸಂಪತ್ತು ಕೊಟ್ಟಿರಲ್ಲ, ಇಸ್ಕೊಂಡ ಕೈ ನೀವು ಕೊಟ್ಟ ಸಂಪತ್ತನ್ನ ತಾನು ಸ್ವಾರ್ಥಕ್ಕಾಗಿ ಕನಸಿನೊಳಗೂ ಬಳಸಿರಬಾರ್ದು. ಅದು ಸತ್ಪಾತ್ರ. ಅದು ಇರ್ಲಿಲ್ಲೇನು? ಇದೇ ನಾಡಿನೊಳಗ ಬರೇ ಒಂದು ಜೋಳಿಗೆ ಇತ್ತು. ಬರೇ ಒಂದು ಜೋಳಿಗೆ ಎಂಥ ಸತ್ಪಾತ್ರ ಇತ್ತು. ಏನೂ ಇರ್ಲಿಲ್ಲ. ಒಂದು ಜೋಳಿಗೆ ಒಳಗ ಸಾವಿರ ಸಾವಿರ ಬಡವರು ಮಕ್ಕಳು ಓದಿದ್ರು, ಅದು ಸತ್ಪಾತ್ರ. ಒಂದ ಜೋಳಿಗೆ, ಸಿದ್ಧಗಂಗೆಯ ಶಿವಕುಮಾರನ ಜೋಳಿಗೆ ಕನ್ನಡದ ಮಕ್ಕಳಿಗೆಲ್ಲ ಹೋಳಿಗೆ. ಸಿದ್ಧಗಂಗೆಯ ಶಿವಕುಮಾರನ ಜೋಳಿಗೆ ಕನ್ನಡದ ಬಡವರ ಮಕ್ಕಳಿಗೆಲ್ಲ ಹೋಳಿಗೆ. ಅದು ಅಲ್ಲೇ ಅದು ಸತ್ಪಾತ್ರ. ಅಪ್ಪನ ಜೋಳಿಗೆ ಇತ್ತಲ್ಲ, ಅದು ಸತ್ಪಾತ್ರ. ಎಷ್ಟು ಮಕ್ಕಳಿಗೆ ಓದ್ಸ್ಯಾನ, ಅದು ಸತ್ಪಾತ್ರ. ಕೊಡಾಗ ಮೂರು ನೋಡಿ ಕೊಡ್ಬೇಕಂತ ಮನುಷ್ಯ. ಏನು ಅಂದ್ರ ಇವು ಮೂರು ಗೊತ್ತಿರಬೇಕು. ಒಂದು ದೇಶ, ಇನ್ನೊಂದು ಕಾಲ, ಇನ್ನೊಂದು ವಸ್ತು. ದೇಶ ಅಂದ್ರೆ ಸ್ಥಳ. ನಾವು ಯಾವ ಸ್ಥಳಕ್ಕೆ ನಾ ಕೊಟ್ಟಿದ್ದು ಸರಿಯಾಗಿ ಉಪಯೋಗ ಆಗ್ತೈತೋ ಇಲ್ಲೋ ಅನ್ನೋ ಕಲ್ಪನಾ ಬೇಕು. ಅದು ಸತ್ಪಾತ್ರ ಅಂತಾರ ಅದಕ್ಕೆ. ನಾ ಕೊಟ್ಟಿದ್ದು ಸರಿಯಾಗಿ ಉಪಯೋಗ ಆಗ್ತೈತೋ ಇಲ್ಲೋ, ಅದು ಸತ್ಪಾತ್ರ ಕೊಡಬೇಕಾಗ್ತದೆ. ನಾ ಕೊಟ್ಟಿದ್ದ ಸ್ಥಳ ನೋಡ್ಬೇಕು, ನಾ ಕೊಡುವ ಸ್ಥಳ ಸರಿಯಾಗಿ ನಾ ಕೊಟ್ಟ ಉದ್ದೇಶಕ್ಕೆ ಉಪಯೋಗ ಆಗ್ತೈತೋ ಇಲ್ಲೋ. ಈಗ ನೀವು ಈ ಮುನ್ಸಿಪಾಲಿಟಿ ಬಾಕ್ಸ್ ಇರ್ತಾವ, ಏನಂತೀರ ಅದಕ್ಕೆ? ವೇಸ್ಟ್ ಬಾಕ್ಸ್ ಅಂತೀರಿ ನೀವು, ಹೌದಾ? ಅದ್ರ ಮಗ್ಲೆ ಎಲ್ಲ ಕಸ ಹಾಕೋದಕ್ಕೆ ಏನಂತೀರಿ? Waste box. ಅದ್ರ ಮಗ್ಲು ಒಂದ್ ಏನಿರ್ತೈತಿ? ಪೋಸ್ಟ್ ಬಾಕ್ಸ್ ಇರ್ತೈತಿ. ನೀವು ಪತ್ರ ಬರೀತಿರಲ್ಲ, ಬರೆದ ಪತ್ರ ವೇಸ್ಟ್ ಬಾಕ್ಸಿಗೆ ಹಾಕಿದ್ರ ಮುಟ್ಟತೈತೋ ಏನೋ ಪೋಸ್ಟ್ ಬಾಕ್ಸಿಗೆ ಹಾಕಿದ್ರ ಮುಟ್ಟತೈತೋ? ನನ್ನಲ್ಲಿರುವ ಸಂಪತ್ತು ನಾ ಇನ್ನೊಬ್ಬರಿಗೆ ಹೊಡೆದು ಬಾ, ಕಡ್ದು ಬಾ, ಕುಡಿ ತಿನ್ನು ಅಂತ ಕೊಟ್ಟೆ ಅಂದ್ರ ನನ್ನಲ್ಲಿರುವ ಸಂಪತ್ತು ನಾ ಒಯ್ದು ವೇಸ್ಟ್ ಬಾಕ್ಸಿಗೆ ಹಾಕದಂಗ, ಅದನ್ನ ಸಿದ್ಧಗಂಗಾ ಅಪ್ಪನಂತ ಜೋಳಿಗೆ ಹಾಕಿದ್ರ ಅದು ಪೋಸ್ಟ್ ಬಾಕ್ಸಿಗೆ ಹಾಕದಂಗ ಭಗವಂತ ಮುಟ್ತೈತೆ. ಅದು ಪೋಸ್ಟ್ ಬಾಕ್ಸಿಗೆ ಹಾಕ್ಬೇಕಾಗ್ತದೆ. ಇದು ಸ್ಥಳ ಮತ್ತು ಕಾಲ, ಅದನ್ನು ವಿಚಾರ ಮಾಡ್ಬೇಕು. ಈಗ ನಮ್ಮ ಊರಾಗ ಒಂದು ನಾ ಗುಡಿ ಕಟ್ಸಕತ್ತೀನಿ, ಅಕಸ್ಮಾತ್ ಅದ್ರ ಮಗ್ಲೊಬ್ಬ ರೋಗಿ ಇದ್ನಂದ್ರ ಮುಖ್ಯವಾಗಿ ಗುಡಿ ಒಂದ್ ಸ್ವಲ್ಪ ನಿಲ್ಲಲಕ್ಕಪ್ಪ, ಸ್ವಲ್ಪ ರೋಗಿಗೆ ಅನುಕೂಲ ಮಾಡ್ತೀನಿ ಅನ್ಬೇಕು. ನಾನು ನೈವೇದ್ಯ ತಗೊಂಡು ಗುಡಿಗೆ ಹೊಂಟಿದ್ರ, ನಾನು ನೈವೇದ್ಯ ತಗೊಂಡು ಗುಡಿಗೆ ಹೋಗಾಕತ್ತಿದ್ರ, ಒಂದು ಬಡವ ಹುಡುಗ ಹಸುಗೊಂಡು ಬಂದಿತ್ತು ಅಂದ್ರ ದೇವ್ರ ಎಡಿ ಇರ್ಲಪ್ಪ, ದೇವ್ರ ಈ ಹುಡುಗನ ರೂಪದೊಳಗ್ ಬಂದಾನ ಅಂತ ಹುಡುಗ ಉಣಿಸಿದ್ರೆ ದೇವ ಸಂತೃಪ್ತಿ ಆಗ್ತಿರ್ತದೆ. ನಾ ಇದು ಕಲಿಬೇಕು, ಕಾಲ ಗೊತ್ತಿರ್ಬೇಕು. ಮತ್ತು ವಸ್ತು ಏನು ದಾನನ ಮಾಡಂದಿವಿ ಅಂತ ತಿಳ್ಕೊಂಡು ಹುಟ್ಟಿದ ಹರಕ್ ಬಟ್ಟಿ ನಮಗ್ ಉಪಯೋಗ ಆಗಲಾರ್ದು ಕೊಡೋರು ನಾವೆಲ್ಲ. ದಾನ ಅಂದ್ರೆ ಹಂಗ ಕೆಟ್ಟ ವಸ್ತುಗಳನ್ನು ಕೊಡೋದಲ್ಲ, ಚಲೋ ವಸ್ತುಗಳನ್ನು ಕೊಡಬೇಕಿದ್ದು ಬಹಳ ಮುಖ್ಯ. ನಾವು ಕೊಡುವುದು ಸತ್ಪಾತ್ರಕ್ಕೆ ಮುಟ್ಟಿರ್ಬೇಕಿದ್ದು ಬಹಳ ಮುಖ್ಯ ಇರ್ತೈತಿ. ಸತ್ಪಾತ್ರಕ್ಕೆ ಕೊಡೋದು. ನಿಮಗೊಂದು ಘಟನೆ ಹೇಳ್ತೇನೆ. ನಾವು ಸಣ್ಣವರಿದ್ದಾಗ ನಮ್ಮ ಮಠದಲ್ಲಿ ನಮ್ಮ ಗದ್ದಿಗೆಯ ಮುಂದೆ ಒಂದು ಟ್ರೆಜರಿ ಇದೆ. ಗದ್ದಿಗೆ ಮುಂದೆ ಬಂದು ಭಕ್ತರ ಕಾಣಿಕೆ ಹಾಕ್ತಿರ್ತಾರೆ. ಅದಕ್ಕೆ ನಾ 9-10ನೇ ಕ್ಲಾಸ್ ಓದ್ತಿದ್ನೇನೋ, ರಾತ್ರಿ 10-10:30ಗೆ ನಮ್ಮ ಗುರುಗಳು ಶಿವಶಾಂತವೀರ ಮಹಾಸ್ವಾಮಿಗಳವರು 10-10:30 ಆಗಿತ್ತೆಲ್ಲೋ ಹಳ್ಳ್ಯಾಗ ಹೋಗಿ ಬಂದ್ರು. ಆ ಟ್ರೆಜರಿ ತೆಗೆದು ನಮ್ಮನ್ನ ಕರ್ಕೊಂಡು ಹೋಗಿದ್ರು. ಆ ಟ್ರೆಜರಿಗೆಲ್ಲ ಒಂದ್ ಸಣ್ಣ ಬ್ಯಾಗ್ ಇತ್ತು, ಅಷ್ಟು ದುಡ್ಡು ಅದ್ರಾಗ ಹಾಕೊಂಡ್ರು. ಹಾಕೊಳ್ಳಾಗ ಒಂದು ಬಂದಿ ಚಂಗ್ ಅಂತ ಹೇಳಿ ಒಂದು ನಾಣ್ಯ ಸಿಡಿದು ಬಿತ್ತು ಹೊರಗ್. ಕತ್ಲಿತ್ತು. ಅಜ್ಜರ್ ಬಹಳ ಹುಡುಕಿದ್ರ ಅದನ್ನ, ಆ ಕಡೆ ಈ ಕಡೆ ಹುಡುಕಿದ್ರು, ಅದು ಸಿಗ್ಲಿಲ್ಲ. ಮತ್ ರೂಮಿಗೆ ಹೋದ್ರ ಅಜ್ಜರ್, ಹೋಗಿ ಬ್ಯಾಟ್ರಿ ತಗೊಂಬಂದ್ರು. ತಗೊಂಡು ಬಂದು ಆ ಕಡೆ ಈ ಕಡೆ ಹುಡುಕ್ಯಾಡಿ ಕೊನೆಗ 1 ರೂಪಾಯಿ ತಗೊಂಡ್ರ ಅದನ್ನ. ಒಬ್ರು ಭಕ್ತರು ನಿಂತಿದ್ರು ಮಗ್ಲ, ನಗಾಕತ್ರ ಅವ್ರು. ಅಜ್ಜರ್ ಕೇಳಿದ್ರ ಅವ್ರಿಗೆ, ಯಾಕ್ರಿ ನಗಾಕತ್ತಿರಲ್ಲ ಅಂತ. ಅವಾಗ ಅವ್ರ ಭಕ್ತರು ಏನಂದು, ಬುದ್ಧಿ ನೀವು ಮಾಡೋದು ನೋಡಿ ನಗಿ ಬರಾಕತ್ತೈತ್ ನನಗ ಅಂದ್ರು. ಯಾಕೆ ಏನಾಗೈತಿ? ಅಲ್ಲ, ನಾನು ಬರೇ ಸಂಸಾರಿಕರಿಗೆ ಅಷ್ಟೇ ಆಸೆ ಇರ್ತೈತೆ ಅಂತ ತಿಳ್ಕೊಂಡಿದ್ದೆ, ನಿಮ್ಮಂತ ಗುರುಗಳಿಗೂನು ಎಷ್ಟ್ ಆಶೆ ತುಂಬೈತಲ್ಲ, ಸಿಕ್ಕಿದ್ದು ಬರೇ 1 ರೂಪಾಯಿ ಹೋಗಿದ್ದು ಎಷ್ಟು 15-20 ನಿಮಿಷ ಹುಡುಕಾಡಿದ್ರಲ್ಲ ಅದ್ರ ಸಲುವಾಗಿ ಅಂತ. ಅವಾಗ ಗುರುಗಳು ಒಂದೆರಡು ನಿಮಿಷ ಬಿಟ್ಟು ಒಂದ್ ಮಾತು ಹೇಳಿದ್ರ ಅವ್ರಿಗೆ. ಏನಂದ್ರ, ನೋಡಪ್ಪ, ನಾನು ಹುಡುಕ್ಯಾಡಕತ್ತಿದ್ದು ಆ ರೂಪಾಯಿ ಹುಡುಕ್ಯಾಡಕತ್ತಿದ್ದಿಲ್ಲ ಕತ್ತಲಾಗ. ಯಾವನೋ ಒಬ್ಬ ಭಕ್ತ ಬಹಳ ಬಡವದನ, ಅವನಿಗೆ 1 ರೂಪಾಯಿ ಗವಿಸಿದ್ದಪ್ಪಜ್ಜು ಕೊಡು ಸಾಮರ್ಥ್ಯ ಐತಿ, ಅವ 1 ರೂಪಾಯಿ ಹಾಕಿ ಹೋಗ್ಯಾನ. ನಾನಿನ್ನ 1 ರೂಪಾಯಿ ಅಂತ ನಿಷ್ಕಾಳಜಿ ಮಾಡಿದ್ರ ನಾ ಹುಡುಕ್ಯಾಡಕತ್ತಿದ್ದು ಅವನು ಭಕ್ತಿ ಹುಡುಕ್ಯಾಡಕತ್ತಿದ್ದೆ, ರೊಕ್ಕ ಹುಡುಕ್ಯಾಡಕತ್ತಿದ್ದೆ. ನಾನು 1 ರೂಪಾಯಿಗೆ ನಿಷ್ಕಾಳಜಿ ಮಾಡಿದ್ರ ಅವನು ಭಕ್ತಿನ ನಿಷ್ಕಾಳಜಿ ಮಾಡಂಗಾಗಿತ್ತು. ರೊಕ್ಕ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ ಇತ್ತಿದು ಸತ್ಮಾತ್ರ. ದೊಡ್ಡವರ ಮನಸ್ಸಾಗಿರ್ತದೆ. ಅದಕ್ಕೆ ಕೊಡುವಾಗ ಮನುಷ್ಯಾಗ ಇದು ಗೊತ್ತಿರಬೇಕು. ಮತ್ತೆ ಹೆಂಗ್ ಕೊಡಬೇಕು ಅಂದ್ರ ಅನುರಾಗದಿಂದ ಕೊಡುವುದು, ಕೊಡುವುದು ಪ್ರೇಮದಿಂದ ಕೊಡಬೇಕಂತ. ಮನುಷ್ಯ ಏನ ಕೊಡ್ಲಿ ಬ್ಯಾಸರ ಮಾಡ್ಕೊಂಡು ಕೊಡಬಾರ್ದು, ಪ್ರೇಮದಿಂದ ಕೊಡು, ಅನುರಾಗದಿಂದ ಕೊಡಬೇಕು. ಅನಿವಾರ್ಯವಾಗಿ ಕೊಡೋದು ಬೇರೆ, ಅನುರಾಗದಿಂದ ಕೊಡೋದು ಬೇರೆ. ಈಗ ಕನ್ಯಾ ನಿಮ್ಮ ಮಗಳಿಗೆ ತೋರ್ಸಿರ್ತೀರಿ, ವರದಕ್ಷಿಣೆ ಕೊಡ್ತೀರಲ್ಲ, ವರದಕ್ಷಿಣೆ ಅನುರಾಗದಿಂದ ಕೊಡ್ತೀರಿ. ಅನಿವಾರ್ಯವಾಗಿ ಕೊಡೋದು ವರದಕ್ಷಿಣೆ, ಅನುರಾಗದಿಂದ ಕೊಡೋದು ಗುರುದಕ್ಷಿಣೆ ಅಷ್ಟೇ ಅದು. ಈಗ ನೀವು ಹೆಲ್ಮೆಟ್ ಹಾಕೊಂಡು ಬರುದಿಲ್ಲ, ಪೊಲೀಸರು ಹಿಡಿತಾರ ನಿಮಗ. ಹಿಡಿದ ತಕ್ಷಣ ನೀವೇನ್ ಮಾಡ್ತೀರಿ? ಏನ್ರಿ ಸರ್ ನಿಮಗ ಹುಡ್ಕಕತ್ತಿದ್ದಿ, ಬರೀ ಎಲ್ಲಿದ್ರಿ ಸ್ವಲ್ಪ ದಂಡ ತೋರಿ ಅಂತ ಕೊಡ್ತೀರ? ಇಲ್ಲ, ಅವ್ರು ಹಿಡಿದ ತಕ್ಷಣ ಏನ್ ಮಾಡ್ತೀವಿ? ಅನಿವಾರ್ಯವಾಗಿ ಒಲ್ಲದ ಮನಸ್ಸಿನಿಂದ ಕೊಡ್ತೀವಿ. ಇದು ದಾನಲ್ಲ, ಅವ್ರು ಮಾಡ್ತಾನಂತ. ಈಗ ನೀವು ನೋಡ್ರಿ, ಈಗ ಹೊಸದಾಗಿ ಕಾಲೇಜ್ ಹುಡುಗರು ಆ ಹುಡುಗ ಹುಡುಗಿಯನ್ನು ಪ್ರೇಮಿಸಿತ್ತು ಅಂದ್ರ ಆಕಿ ಏನ್ ಕೇಳೋದಿಲ್ಲ, ಇವನ ಕೊಡ್ತಿರ್ತಾನ. ಮೊಬೈಲ್ ಕೊಡಿಸ್ದೆ, ಪೆನ್ ಕೊಡಿಸ್ದೆ, ಇನ್ನೊಂದು ಕೊಡಿಸ್ದೆ, ಮುನ್ನೊಂದು ಕೊಡಿಸ್ದೆ. ಅವ್ರ ಬರ್ತ್ಡೇ ಬಂತಂದ್ರ ಮುಗಿದು ಹೊತ್ತು. ಅಕಸ್ಮಾತ್ ನಾಳೆ 19, 20 ತಾರೀಕಿತ್ತಂದ್ರ 19 ರಾತ್ರಿ 12ಕ್ಕೆ ಮಟ ಎದ್ದು ಕುಂತಿರ್ತಾನ. ಓದಕ್ಕಲ್ಲ, ಅವ್ರಿಗೆ ಮೆಸೇಜ್ ಕಳ್ಸಕ್, ವಿಶ್ you happy birthday ಅಂತ. ಅವ್ರ ಡೇಟ ಗೀಟ ಅಷ್ಟು ಫಸ್ಟ್ ಕ್ಲಾಸ್ ನೆನಪಿಟ್ಟಿರ್ತಾನ. ಅವ್ರ ಅಪ್ಪಂದ ನೆನಪಿಲ್ಲ ಮಗನಿಗೆ, ಅವನಿಗೆ ತಂದಂತೂ ಮರ್ತ ಹೋಗೈತಿ, ಆದ್ರ ಅವ್ರದ್ದು ಮಾತ್ರ ಅಷ್ಟು ಫಸ್ಟ್ ಕ್ಲಾಸ್ ಇಟ್ಟಾನ. ಮತ್ತೇನ್ರ ಗೆಳೆಯರು ಸ್ನೇಹಿತರು ಸ್ವಲ್ಪ ಚಾಗಿ ಕೊಡಿಸು ಅಂದ್ರೆ ಯಾಕೆ ನಿಮಗೇನ್ ದಾಡಿಗೈತನಂತಾನ. ಇವ್ರಿಗೆ ಮಾತ್ರ ಕೊಟ್ಟಿದ್ದ ಕೊಟ್ಟಿದ್ದು. ಅವನ್ ತಪ್ಪಲ್ಲ, ಪ್ರೇಮ ಹಂಗ ಮಾಡಿಸ್ತೈತಿ. ಯಾರ ಎದೆಯೊಳಗ ಪ್ರೇಮ ಇರ್ತೈತಿ, ಉದಾರಿ ಮಾಡಿಸ್ತೈತಿ ಮನುಷ್ಯಗ ಅವನು. ಯಾವಾಗ ಪ್ರೇಮ ತುಂಬುತ್ತೋ ಅದು ಪ್ರೇಮದಿಂದ ಕೊಡಬೇಕು. ಏನು ಕೊಡ್ತಾನ ಮನುಷ್ಯ ಅದನ್ನ ಪ್ರೇಮದಿಂದ ಕೊಡೋದು. ಈಗ ನೀವು ದೀಪ ಹಚ್ತೀರಿ, ಕಾರ್ತಿಕದೊಳಗ ದೀಪ ಹಚ್ಚುವಾಗ ಒಂದು ದೀಪ ಏನ್ ಮಾಡ್ತೈತಿ ಅಂದ್ರ ನೂರಾರು ದೀಪಗಳನ್ನ ಹಚ್ತೈತಿ. ಒಂದು ದೀಪ ನೂರಾರು ದೀಪಗಳನ್ನು ಹಚ್ಚಿದ್ರು ಸಹಿತ ದೀಪದೊಳಗ ನಾ ಕಳ್ಕೊಂಡೆ ಅನ್ನುವ ಭಾವ ಇಲ್ಲ, ಸಂತೋಷ ಪಡ್ತೈತಲ್ಲ. ಹಂಗ ಕೊಟ್ಟವನಿಗೆ ನಾ ಕಳ್ಕೊಂಡೆ ಅನ್ನುವ ಭಾವ ಇರ್ಲಾರ್ದಂಗ ಕೊಟ್ರವ ದಾನಿ ಆಗ್ತಾನ.